ಹಾಯ್, ಹೇಗಿದ್ದೀರಾ ಎಲ್ಲರೂ? ಊಟ ಆಯ್ತಾ ಎಲ್ಲರದು? ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ನಿದ್ರೆ ಬೇಕು ಅಲ್ವಾ? ಇವತ್ತು ಗಣೇಶನ ಮಾತುಗಳು ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ಹೊಸ ವಿಶಿಷ್ಟವಾದ ಪ್ರಯತ್ನ ಏನಂದ್ರೆ, ಅದು ಯುಕ್ರೇನ್ ಭಾಷೆಯಲ್ಲಿ ಯುಕ್ರೇನ್ ಜನರಿಗೆ ಶುಭಾಶಯಗಳನ್ನ ತಿಳಿಸುವಂಥದ್ದು. ಮತ್ತೆ ಅದರ ಅರ್ಥನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ, ಆ ಭಾಷೆಯ ಅರ್ಥ ಏನು ಅಂತ. ಶುರು ಮಾಡೋಣ. Мої найкращі побажання народу України. Мене звати Ганеш Шет з Бхарату. Я молюся, щоб твоє життя було мирним і щасливим. Мені подобалося говорити українською. Будь ласка, дивіться, ставте лайки та підпишіться. ನಾನೀಗ ಯುಕ್ರೇನ್ ಭಾಷೆನ ಅರ್ಥ ತಿಳಿಸ್ಕೊಡ್ತೀನಿ. Мої найкращі побажання народу України. ಇದರರ್ಥ ನಾನು ಯುಕ್ರೇನ್ ಜನರಿಗೆ ಶುಭಾಶಯಗಳು ತಿಳಿಸ್ತೀನಿ ಅಂತ. Мене звати Ganesh Shet ಭಾರತೀಯ. ನನ್ನ ಹೆಸರು ಗಣೇಶ್ ಶೇಟ್, ನಾನು ಭಾರತದಿಂದ ಅಂತ ಅರ್ಥ. Я молюся, щоб твоє життя було мирним і щасливим. ಇದರರ್ಥ ನಿಮ್ಮ ಜೀವನ ಶಾಂತಿ, ನೆಮ್ಮದಿ ಮತ್ತು ಸುಖಕರವಾಗಿರಲಿ. Мені подобалося говорити українською. ನನಗೆ ಯುಕ್ರೇನ್ ಭಾಷೆ ಮಾತಾಡ್ಲಿಕ್ಕೆ ಖುಷಿ ಆಗುತ್ತೆ ಅಂತ ಇದ್ರ ಅರ್ಥ. Будь ласка, дивіться, ставте лайки та підпишіться. ದಯವಿಟ್ಟು ನನ್ನ ಚಾನೆಲ್ ಅನ್ನು ವೀಕ್ಷಿಸಿ, ಇಷ್ಟಪಡಿ, ಚಂದಾದಾರರಾಗಿ. ಹಾಗೆ ನೀವು ಕೂಡ ನನ್ನ ಚಾನೆಲ್ ಅನ್ನ ವೀಕ್ಷಿಸಿ, ಇಷ್ಟಪಡಿ, ಚಂದಾದಾರರಾಗಿ.